ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದರಲ್ಲೂ ಮ್ಯೂಸಿಕ್ ಅಂತೂ ಇನ್ನು ಜುಮ್ ಅಂತ ಇದೆ. ನಮ್ಮ ಏನು ಕೆ ಜಿ ಎಫ್ ಇರ್ಬೋದು, ಆ ಕೆ ಜಿ ಎಫ್ನೇ ಒಂದು ಇನ್ಸ್ಪಿರೇಷನ್ ತಗೊಂಡು ಚೆನ್ನಾಗಿ ಮಾಡಿದ್ದಾರೆ. ಈ ಹುಡುಗ ಇಷ್ಟು ಚೆನ್ನಾಗಿ ಮಾಡಿದ್ರೆ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿಲ್ಲ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಮೈ ಚಳಿ ಬಿಟ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್. ನಾವು ಇಷ್ಟು ವರ್ಷ ಸರ್ವಿಸ್ ಮಾಡಿದ್ವಿ, ಇಷ್ಟು ವರ್ಷದಿಂದ ಆ್ಯಕ್ಟಿಂಗ್ ಮಾಡ್ಕೊ ಬಂದಿದ್ದೀವಿ. ಆದರೆ ನಮ್ಮ ಮನೆ ಮಗ, ನಮ್ಮ ಮಗ ಸಮಾನ ಪ್ರಶಾಂತ್ ಇರೋದು ಡೈರೆಕ್ಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ತರುಣ್ ಇಸ್ ತರುಣ್ ಅಪ್ಪ ಎಂಥ ಆ್ಯಕ್ಟಿಂಗು, ಎಂಥ ಚೆನ್ನಾಗಿ ಮಾಡಿದ್ದಾರೆ. ಕಥೆನೂ ಅಷ್ಟೇ, ಎಲ್ಲರನ್ನೂ ಎಲ್ಲೂ ಹೊರಗಡೆ ಬಿಡದಾಗೆ ಕೂರಿಸಿದ್ದಾನೆ. ಸೀಟ್ನಲ್ಲಿ ಬಿಗಿಯಾಗಿ ಕೂರಿಸಿರೋದಂದ್ರೆ ತಮಾಷೆ ಇಲ್ಲ. ಈಗಿನ ಸಿನಿಮಾಗಳಲ್ಲಿ ಎಷ್ಟೋ ಸಿನಿಮಾ ಬರೋ ಸಿನಿಮಾಗಳೆಲ್ಲ ನಾನು ನೋಡಿದ್ದೀನಿ ಅಷ್ಟೇ. ಒಂದು ಸಾಂಗ್ ಬಂದರೆ ಆ ಅಂದ್ಕೊಂಡು ಹೊರಗಡೆ ಹೋಗ್ತಾರೆ ಜನಗಳು ನೋಡಿದ್ದೀನಿ. ಆದರೆ ಇವ್ನು ಮಾಡಿರುವ ಇವ್ ಮೂವಿ ಅಂತೂ ಕೈಲಿ ಹೊರಗಡೆ ಒಬ್ಬರು ಹೋಗ್ಬಾರ್ದು, ಆಗ ಹಿಡಿದು ಕೂರ್ಸೋದು ಬಹಳ ಕಷ್ಟ. ಜನಗಳನ್ನೆಲ್ಲ ಇರಿಸಿ ಒಂದೂವರೆ ಗಂಟೆ ಎರಡು ಅವರ್ ಪಿಕ್ಚರ್ನಲ್ಲಿ ಥಿಯೇಟ್ರಲ್ಲಿ ಕೂರ್ಸೋದಿದೆಯಲ್ಲ, ತಮಾಷೆ ಮಾತಲ್ಲ. ಅದನ್ನು ಮಾಡಿದ್ದಾರೆ, ಪ್ರೂಫ್ ಮಾಡಿದ್ದಾನೆ ಪ್ರಶಾಂತ್. ಮುಂದಿನ ಪೀಳಿಗೆಗೆ ಒಂದು ಮುಂದಿನ ಡೈರೆಕ್ಟರ್ಗಳಿಗೆಲ್ಲ ಒಂದು ಎಕ್ಸ್ಪೋಸ್ ಆಗ್ತಾನೆ ಖಂಡಿತ. ಇನ್ನು ಮುಂದೆ ಮುಂದೆ ಒಳ್ಳೆ ದಾರಿಲಿ ನಡೀತಾನೆ ಅಂತ ಭರವಸೆ ನನ್ನಲ್ಲಿದೆ. ತರುಣ್ ಅಂತೂ ಮುಂದೆ ಮೈ ಚಳಿ ಬಿಟ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ಅವನ ಶ್ರಮ ಹಂಗೆ ಇದೆ. ತುಂಬ ಸೀರಿಯಲ್ ಸಿನಿಮಾಗಳಲ್ಲಿ ಏನಂತಾರೆ ಎಲ್ಲ ಕೆಲಸನೂ ಮಾಡಿ ಈಗ ಹೀರೋ ಆಗಿ ಮಾಡಿದ್ದಾನೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಇದನ್ನು ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು ನಿಜವಾಗ್ಲೂ. ತುಂಬ ತುಂಬಾ ಚೆನ್ನಾಗಿದೆ. ಏನು ಹೇಳ್ಬೇಕು ಒಂದು ಗೊತ್ತಾಗ್ತಾಯಿಲ್ಲ. ಆಲ್ the best, ಒಳ್ಳೇದಾಗಲಿ. ನಮ್ಮ ಮಕ್ಕಳು ಸಮಾನ ಅವರು, ಅವ್ರು ಒಳ್ಳೇದಾಗಬೇಕು ಅನ್ನೋದು ಬಯಸ್ತೀನಿ. ಒಳ್ಳೇದಾಗಲಿ ಮಕ್ಕಳ, ನಿಮಗೆ ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಎತ್ತರಕ್ಕೆ ಬೆಳೀರಿ ಅಂತ ಕೇಳ್ತೀನಿ. Thank you. Thank you.
Super madam, ಬನ್ನಿ ವೇದಿಕೆ ಮೇಲೆ ಬರಬೇಕು.
ಮೇಡಮ್ ಬನ್ನಿ. ಮೇಡಮ್, ಹೆಂಗಿತ್ತು ಮೂವಿ?
ಸೂಪರ್ವಾಗಿದೆ. ಆ್ಯಕ್ಚುಲಿ ನಾನು ಇದು ಶಾರ್ಟ್ ಮೂವಿ ಅಂತಾನೆ ಅನ್ನಿಸ್ತಾ ಇರಲಿಲ್ಲ. ಅಂದರೆ ತರುಣ್ ಸರ್ ಇಷ್ಟು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಿಜ ನನ್ನ ರಿಯಲಿ ನನಗೆ ಎಕ್ಸೈಟ್ಮೆಂಟ್ ಆಯಿತು ತುಂಬ. ಅವರು ಅವ್ರು ನೋಡಿದ್ರೆ ಆ ಮುಖ ಎಲ್ಲನೂ ಸೇಮ್ ನಮಗೆ ಫಿಲಮ್ ಸೆಲೆಬ್ರಿಟೀಸ್ ದೊಡ್ಡ ದೊಡ್ಡ ಸ್ಟಾರ್ಸ್ ಇದ್ದಾರಲ್ಲ, ಆ ಈಕ್ವಾಲಿಟಿ ಹೋಗ್ತಾ ಇದೆ. ಸೊ ಅವ್ರು ಬೆಳಿಬೇಕು, ಅವರು ಚೆನ್ನಾಗಿ ಮುಂದೆ ಬರಬೇಕು, ಮತ್ತು ಇನ್ನೂ ದೊಡ್ಡ ದೊಡ್ಡ ಶಾರ್ಟ್ ಮೂವೀಸ್ ಅಲ್ಲ, ದೊಡ್ಡ ದೊಡ್ಡ ಮೂವೀಸ್ಗೆ ಅವರು ಹೀರೋ ಆಗಬೇಕು ಅಂತ ನನ್ನ ಆಸೆ. ಬಟ್ ನನಗೆ ಡಬ್ಬಿಂಗಲ್ಲಿ ಒಂದೇ ಒಂದು ಸತಿ ನಾನು ನೋಡಿದ್ದವ್ರನ್ನ ಡಬ್ಬಿಂಗಲ್ಲಿ, ಲೈಕ್ ನನ್ನ ಅವರು ಯಾವ ರೀತಿ ಪ್ರಮೋಟ್ ಮಾಡಿದ್ದು, ಯಾವ ಥರ ಹೇಳಿದ್ರು ಅಂತ ಆವಾಗಲೇ ಗೊತ್ತಾಯ್ತು ಇವರು ಇಷ್ಟು ಆ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದ್ದಾರೆ ಅಂತ. ಬಟ್ ನಾನು ಅದನ್ನು ಬಿಟ್ಬಿಟ್ಟಿದ್ದೆ. ಬಟ್ ಇವಾಗ ಅದು ನನಗೆ ತುಂಬಾ ಸರ್ಪ್ರೈಸ್ ಆಯಿತು. ಸಖತ್ತಾಗಿದೆ ಮೂವಿ. ಆಮೇಲೆ ಶಾರ್ಟ್ ಮೂವೀಸು ತುಂಬ ಚೆನ್ನಾಗಾಗಲಿ. ಮತ್ತು ನಮ್ಮ ತರುಣ್ ಸರ್ ಅಂತೂ ತುಂಬ ಚೆನ್ನಾಗಿ ಅವ್ರು ಬೆಳಿಬೇಕು ಅಂತ ನನ್ನ ಆಸೆ. ಮತ್ತು ಹೋಲ್ ಟೀಮ್ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ಅವ್ರೆಲ್ಲರಿಗೂ ನಾನು ಹಾರೈಸ್ತೀನಿ. Okay, thank you.
ಹೇಗಿತ್ತು ಸರ್ ಸಿನಿಮಾ?
ಹಲೋ, ನನ್ನ ಹೆಸರು ಅಹಮದ್, ಕಲಾವಿದ. ನಾನು ಬಹಳ ದಿವಸದ ಹಿಂದೆ ಶೂಟಿಂಗ್ ನಡೀತಾ ಇತ್ತು ಅವಾಗ ಆವಾಗ ತರು ಬಂದು ನನ್ನ ಹತ್ರ ಈ ಥರ ನಿಮ್ಗೊಂದು ಕ್ಯಾರೆಕ್ಟರ್ ಇದೆ ಸರ್, ನೀವು ಮಾಡಬೇಕು ಅಂದರು. ನಾನು ಒಪ್ಕೊಂಡೆ. ಆ ಕ್ಯಾರೆಕ್ಟರ್ ಕೊಟ್ಟರು. ಇದರಲ್ಲಿ ನಂದೊಂದು ಪಾತ್ರ ಇದೆ.
ಆ, ಇಷ್ಟು ಯಂಗ್ ಏಜ್ನಲ್ಲಿ ಇಷ್ಟು ಒಳ್ಳೆ ಡೈರೆಕ್ಟರು, ಡೈರೆಕ್ಷನ್ ಬಹಳ ಚೆನ್ನಾಗಿದೆ ಆರ್ ಎಂ ಡಿದು. ಎಲ್ಲೂ ಏನೂ ಇಲ್ಲ. ಇದರಲ್ಲಿ ಎಷ್ಟು ಜನ ಪಾತ್ರ ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ತರು ಇಂಥ ಪಿಕ್ಚರ್ಗಳು ಇನ್ನೂ ಅನೇಕ ತೆಗೀಲಿ ಅಂತ ನಾನು ದೇವರ ಹತ್ರ ಬೇಡ್ಕೊತೀನಿ. ಬಹಳ young and dynamic director as well as actor, hero. ಬಹಳ ಸಂತೋಷ ಆಗುತ್ತೆ. ನಿಜವಾಗ್ಲೂ ಹೇಳಬೇಕಂದ್ರೆ ಡೈರೆಕ್ಷನ್ ಬಹಳ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ಆ, ಇದ್ರದ್ದೇ ಆಗಲಿ, ನ್ಯೂ ಎರಾದೇ ಆಗಲಿ, ಇನ್ನು ಫೈವ್ ಫೈವ್ ಜಿ ಅಂತ ಒಂದು ಹೊಸ ಪಿಕ್ಚರ್ ಬರ್ತಾ ಇದೆ, ಅದ್ರ ಬಗ್ಗೆನೂ ದೇವರು ಇವ್ರಿಗೆ ಇನ್ನೂ ಅನೇಕ ಅನೇಕ ಪಿಕ್ಚರ್ಸ್ ಮಾಡೋದಕ್ಕೆ ಇವ್ರಿಗೆ ಪ್ರೋತ್ಸಾಹ ಕೊಡಲಿ, ಇವ್ರ ಮುಂದೆ ದೊಡ್ಡದಾಗಿ ಬೆಳೀಲಿ ಅಂತ ನಾನು ಆಶಿಸ್ತೇನೆ.
Okay sir.